ಹೇ ಹಲೋ ನಮಸ್ಕಾರ ಕನ್ನಡಿಗರೇ, welcome back to my YouTube channel. ಎಲ್ರಿಗೂ sankranti ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೇದಾಗ್ಲಿ, ಎಳ್ಳು ಬೆಲ್ಲ ತಿಂದು ಎಲ್ಲ ಖುಷಿ ಖುಷಿಯಾಗಿರಿ ಅಂತ ಹೇಳ್ತೀನಿ. ಆ, ಇವತ್ತು ನಾನು ಊರಿಗೆ ಹೋಗ್ತಾ ಇದ್ದೀನಿ. ಹಳ್ಳಿಲಿ ವಾತಾವರಣ ಹೆಂಗಿರುತ್ತೆ, ಹಬ್ಬದ ವಾತಾವರಣ, sankranti ಹಬ್ಬನ ಹೆಂಗೆ ಆಚರಣೆ ಮಾಡ್ತಾರೆ, ದನ ಕಿಚಾಯಿಸೋದಾಗ್ಬೋದು, ದನ ರೆಡಿ ಮಾಡೋದಾಗ್ಬೋದು, ಹಸು ಕರ ಆಡು ಎಲ್ಲ ಯಾವ ಥರ ಮಾಡ್ತಾರೆ ಅನ್ನೋದೊಂದು ಕುತೂಹಲ. ಬನ್ನಿ ನೋಡೋಣ. ಆ, ಪ್ರತಿ ವರ್ಷನೂ ಊರಿಗೆ ಬರ್ತೀನಿ, ಇದೇನು ವಿಶೇಷತೆ ಏನಿಲ್ಲ ನನಗೆ. ಬಟ್ ಯಾವ ಥರ ಆಚರಣೆ ಮಾಡ್ತಾರೆ ಅನ್ನೋದು ಹೋಗಿ ಕಾಣಿಸ್ಬೇಕು ಅಂತ ನಾನು ತೋರಿಸ್ತೀನಿ.
ಹಲೋ ಗಾಯ್ಸ್, ಫೈನಲಿ ನಮ್ಮ ಅಜ್ಜಿ ಊರಿಗೆ ರೀಚ್ ಆಗಿದೆ ಗಾಯ್ಸ್. ಇದು ನಮ್ಮ ಅಜ್ಜಿ ಊರು, ಚಿಕ್ಕೋಸ್ಕಾವಿ ಅಂತ. ನಮ್ಮೂರ ಹೆಸರು ಬಂದು ದೊಡ್ಡೋಸ್ಕಾವಿ. ನಮ್ಮ ಅಜ್ಜಿ ಊರಿಗೂ ನಮ್ಮೂರಿಗೂ ಒನ್ ಆ್ಯಂಡ್ ಹಾಫ್ ಕಿಲೋಮೀಟರ್ಸ್ ಅಷ್ಟೇ. ನಮ್ಮಮ್ಮ ಇಲ್ಲೇ ಇದ್ದೀನಿ ಅಂತಂದರು, ಅಜ್ಜಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಅವ್ರ ಜಾತ್ರೆ ಐತೆ ನಾಳೆ, ಅದಕ್ಕೆ ಇಲ್ಲೇ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾರೆ. ನಾನು ಅದಕ್ಕೆ ಇಲ್ಲಿಗೆ ಬಂದೆ ಫಸ್ಟು. ನಾನು ಹುಟ್ಟು ಬೆಳೆದಂಥ ಊರು ಗೈಸ್ ಇದು. ಆಮೇಲೆ ನಾನು ಹುಟ್ಟು ಬೆಳೆದಂಥ ನಮ್ಮ ಅಜ್ಜಿ ಮನೆ ಇದು. ನೋಡಿ, ನಮ್ಮ ಅಜ್ಜಿ ಮನೆ ಮುಂದ್ಗಡೆ ಮನೆಯವರೆಲ್ಲ ಕುರಿ ವಾಶ್ ಮಾಡ್ತಾ ಇದ್ದಾರೆ ಸಂಜೆ ಕಿಚಾಯಿಸೋಕ್ಕೋಸ್ಕರ ಹಬ್ಬಕ್ಕೆ.
ಹಾ.
ಬನ್ನಿ ನಮ್ಮ ಅಜ್ಜಿ ಮನೆ ತೋರಿಸ್ತೀನಿ, ಹುಟ್ಟು ಬೆಳೆದಂಥ ಮನೆ ಹೆಂಗಿದೆ ಅಂತ ನೋಡೋಣ. ತುಂಬ ಮೆಮೊರೀಸ್ ಐತೆ ಗೈಸ್ ಈ ಮನೇಲಂತೂ, ನನಗೆ ಮರೆಯೋಕ್ಕೆ ಆಗಲ್ಲ. ಪ್ರತಿಯೊಬ್ಬರಿಗೂ ಇರುತ್ತೆ, ನನಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಮೆಮೊರೀಸ್ ಇದ್ದೇ ಇರುತ್ತೆ. ಅವ್ರ ಅಜ್ಜಿ ಮನೆ ಅಂತಂದರೆ ತುಂಬ ಎಮೋಷನಲ್ ಮಾತ್ರ. ನನಗೂ ಹಂಗೆ ಎಮೋಷನಲ್ ನಮ್ಮ ಅಜ್ಜಿ ಮನೆ ಅಂತಂದರೆ. ಇದು ನಮ್ಮ ಅಜ್ಜಿ ಮನೆ ಹಾಲು ಗೈಸ್, ಇದು ಹಾಲು. ಬನ್ನಿ, ಇದು ಒಳಗಡೆ ಅಡುಗೆ ಮನೆ. ಒಲೆ ನೋಡಿ, ನಮ್ಮ ಅಜ್ಜಿ ಇದರಲ್ಲೇ ಬೇಯಿಸಾಕ್ತಿದ್ದು ನಮಗೆಲ್ಲ. ಇವತ್ತಿಗೂ ನಮ್ಮ ಅಜ್ಜಿ ಒಲೆ ಯೂಸ್ ಮಾಡ್ತಾರೆ, ಗ್ಯಾಸ್ ಇದ್ರೂ. ಗ್ಯಾಸ್ ತುಂಬ ರೇರ್ ಯೂಸ್ ಮಾಡೋದು ನಮ್ಮ ಅಜ್ಜಿ, ಒಲೆನೇ ಯೂಸ್ ಮಾಡೋದು ಜಾಸ್ತಿ. ಇದು ದನಿನ ಕೊಡಕೆ, ಎಮ್ಮೆ, ಹಸು, ದ ಕರು ಎಲ್ಲ ಯೂಸ್ ಮಾಡೋಕ್ಕೆ ಇದು ದನಿನ ಕೊಟ್ಟಿಗೆ ಅಂತ ಕರಿತೀವಿ. ಮತ್ತು ಇದು ತೊಂಬೆ ಗೈಸ್. ಈ ತೊಂಬೆಲಿ ಏನೇನು ಸ್ಟೋರೇಜ್ ಮಾಡ್ತೀವಿ ಅಂದರೆ ಭತ್ತ, ರಾಗಿ ಅದನ್ನು ಸ್ಟೋರೇಜ್ ಮಾಡ್ತೀವಿ ಅದು ಬ ತೊಂಬೆಲಿ, ಅದಕ್ಕೆ ಅದನ್ನು ಇಟ್ಕೊಂಡಿದ್ದಾರೆ. ಆಮೇಲೆ ನಮ್ಮ ಅಜ್ಜಿ ಹತ್ರ ಆಡು ಮತ್ತು ಎಮ್ಮೆ ಇದೆ. ಬನ್ನಿ ಅದನ್ನು ಮುಗಿಸ್ಕೊಂಡು ನಮ್ಮ ನಮ್ಮೂರಿಗೆ ಬಂದು ದೊಡ್ಡ ಹೊಸಗಾವಿಗೆ ನಮ್ಮಮ್ಮ ಕರ್ಕೊಂಡು ನಮ್ಮೂರಿಗೆ ರೀಚ್ ಆದೆ. ಊರೇ ಖಾಲಿ ಖಾಲಿ ಇದೆ ಗೈಸ್, ಯಾರೂ ಜನನೇ ಇಲ್ಲ. ಎಲ್ಲ ನಮ್ಮೂರಲ್ಲಿ ಇರೋ ಮುಕ್ಕಾಲು ಭಾಗ ಜನ ಬೆಂಗಳೂರಲ್ಲೇ ಸೆಟಲ್ ಆಗ್ಬಿಟ್ಟಿದ್ದಾರೆ. ತುಂಬ ಹಳೆ ತಲೆಗಳು, ಅವ್ರ ಅಪ್ಪ ಅಮ್ಮಂದಿರು, ಅಜ್ಜಿ ತಾತಂದಿರು ಮಾತ್ರ ಇಲ್ಲಿದ್ದಾರೆ. ಅಲ್ಲಿ ಏಳ್ನೂರೈವತ್ತು ಎಂಟುನೂರು ಮನೆಗಳಿದೆ ನಮ್ಮೂರಲ್ಲಿ. ನಮ್ಮ ವೋಟಿಂಗ್ ಬಂದೇ ಸಾವಿರದ ಎಂಟುನೂರು ಜನ ವೋಟ್ ಮಾಡ್ತಾರೆ. ನೀವು ಲೆಕ್ಕ ಹಾಕೊಳ್ಳಿ ಎಷ್ಟು ಜನಸಂಖ್ಯೆ ಐತೆ ನಮ್ಮೂರಲ್ಲಿ ಅಂತ. ನಮ್ಮೂರದು ಗ್ರಾಮ ಪಂಚಾಯಿತಿ ಇದೆ, ತುಂಬ ಜನ ಇದ್ದಾರೆ. ಬಟ್ ಆಲ್ಮೋಸ್ಟ್ ಎಲ್ಲ ಬೆಂಗಳೂರಲ್ಲೇ ಇದ್ದಾರೆ ಗೈಸ್. ಇವತ್ತು ವೀಕ್ ಡೇಸ್ ಆಗಿರೋದ್ರಿಂದ ಸ್ವಲ್ಪ ಕಡಿಮೆ ಜನ ಬಂದಿದ್ದಾರೆ. ಇದು ನಮ್ಮ ಮನೆ. ಬನ್ನಿ ನಮ್ಮ ಮನೆ ಹತ್ರ ನೋಡಿ, ನನ್ನ ಆಡುಗಳೆಲ್ಲ ನೋಡ್ತಾ ಇದ್ದಾವೆ ನನ್ನ ಬಂದಿದ್ದೀನಿ ಅಂತ. ನಮ್ಮ ಎಮ್ಮೆ, ನಮ್ಮ ಹಸು, ಇದು ನಮ್ಮ ದನಗಳು ಎರಡು ನೋಡಿ, ಎಮ್ಮೆ, ಹಸು, ಆಡುಗಳು ನಾನು ಬಂದಿರೋದು ನೋಡಿ ನೋಡ್ತಾ ಇದ್ದಾವೆ <laughs> ಬಂದವನೇ ಅಂತ. ಬನ್ನಿ ಹಾಗೆ ನಮ್ಮ ನಮ್ಮ ಮನೆ ಮುಂದ್ಗಡೆ ಒಂದು ಆಡು ಈತಾಯಿತ್ತು ಗೈಸ್. ಅದು ಪಾಪ ಅದು ಫಸ್ಟು ಆಡು ಈಬೇಕಾದ್ರೆ ಏನು ಗೊತ್ತಾ, ಕೈ ಮುಂದ್ಗಡೆ ಕಾಲು ಮತ್ತು ತಲೆ ಎರಡು ಒಟ್ಟಿಗೆ ಬರಬೇಕಿತ್ತು. ಫಸ್ಟಲ್ಲಿ ಏನಾಗೈತೆ, ಕಾಲು ಬಂದ್ಬಿಟ್ಟೈತೆ, ತಲೆ ಬಂದಿಲ್ಲ, ಇನ್ನೂ ಸಿಗಾಕೊಂಬಿಟ್ಟೈತೆ. ಪಾಪ ತುಂಬ ಪ್ರಯ ಪ್ರಯತ್ನ ಪಡ್ತಾವ್ರೆ. ಯಾರೂ ಇರಲಿಲ್ಲ ಅವ್ರ ಮನೇಲಿ ಬೇರೆ, ಎಲ್ಲೋ ಹೊರಗಡೆ ಹೋಗಿದ್ರು ಆಂಟಿ ಅಂಕಲ್ಲು. ಆಮೇಲೆ ಅದಕ್ಕೆ ನಮ್ಮ ಅಪ್ಪ ಮತ್ತು ಇನ್ನೊಬ್ರು ಯಾರೋ ಬೇರೆ ಅಣ್ಣ ಬಂದಿದ್ದಾರೆ, ಇಬ್ಬರು ಹೆಲ್ಪ್ ಮಾಡಿ ಹೊರಗಡೆ ತೆಗಿತಾ ಇದ್ದಾರೆ. ಆ್ಯಕ್ಚುಲಿ ಪಾಪ ತುಂಬ ನೋವಾಗುತ್ತೆ ಗೈಸ್ ಯಪ್ಪ.
ಇದು ಮನಗಿದೆ. ಆಮೇಲೆ ನಮ್ಮಮ್ಮ ಹೋದ್ರು ಸ್ವಲ್ಪ ಸೊ ಹೆಲ್ಪ್ ಮಾಡೋಕ್ಕೆ. ನಮ್ಮಮ್ಮನೂ ಟ್ರೈ ಮಾಡ್ತಾವ್ರೆ ತೆಗಿಯೋಕ್ಕೆ. ಪ ತಲೆ ಬಂತು, ಪರವಾಗಿಲ್ಲ, ಈಗ ತಲೆ ಬಂತು ಹೊರಗಡೆ ಬಂತು ಬಂತು ನೋಡಿ ಗೈಸ್. ನೀವು ಯಾರು ನೋಡಿರಲ್ಲ ಆಲ್ಮೋಸ್ಟು ಆಡು ಹೆಂಗೆ ಈತಾ ಇರುತ್ತೆ ಅಂತ, ನೋಡಿಲ್ದಾರೆ ನೋಡ್ಕೊಳ್ಳಿ ಹೆಂಗೆ ಹಿಂಗೆ ಹೆಂಗೆ ಈತಾರೆ ಅಂತ. ಬಟ್ ಫಸ್ಟ್ ತಲೆ ನೀಟಾಗಿ ಬಂದ್ಬಿಟ್ರೆ ಅದೇ ಈದ್ಬಿಡುತ್ತೆ. ಬಟ್ ಸ್ವಲ್ಪ ಸಮ್ಟೈಮ್ಸ್ ಸಿಗಾಕೊಂಡಾಗ ಹಿಂಗೆ ತ ನಾವೇ ಕೈ ಹಾಕಿ ಇದು ಮಾಡಬೇಕಾಗುತ್ತೆ ಸ್ವಲ್ಪ ಎಣ್ಣೆ ಗಿಣ್ಣೆ ಹಾಕಿ. ಅದು ಒಕ್ಕಲು, ನಮ್ಮ ಒಕ್ಕಲು ಹೆಂಗೆ ಕಟ್ ಮಾಡ್ತಾರೆ ಅದಕ್ಕೆ ಹಂಗೆ ಅಲ್ಲಿ ಕಟ್ ಮಾಡ್ತಾಯಿದ್ದಾರೆ, ಅದು ಕಟ್ ಮಾಡಿ ಬಿಸಾಕ್ತಾಯಿದ್ದಾರೆ ನೋಡಿ. ಬಂತು ಹೊರಗಡೆ. ಅವ್ರ ಅಮ್ಮನ ಹಂಗೆ ಇದೆ ನೋಡಿ, ಹಣೆ ಮೇಲೆ ಇದು ಸಗದಾಗಿ ದಪ್ಪಕ್ಕೆ ಒಂದೇ ಒಂದು ಮರಿ ಇದೈತೆ ಅದು, ತುಂಬ ಚೆನ್ನಾಗೈತೆ ಕ್ಯೂಟಾಗಿ ನೋಡಿ. ಆಮೇಲೆ ನಮ್ಮ ಅಪ್ಪ ರೆಡಿ ಮಾಡ್ತಾಯಿದ್ರು. ಸಂಜೆ ಹೆಂಗಿದ್ರು ದನ ಕಿಚಾಯಿಸ್ಬೇಕಲ್ವ, ಸಿಂಪಲಾಗಿ ಹಂಗೆ ಅದು ಕೊಂಬಿಗೆಲ್ಲ ಕೊಬ್ಬರಿ ಎಣ್ಣೆ ಸೀಟಿ ಕೊಂಬು ಒರೆಸಿದ್ರು, ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕಿ ಅದಕ್ಕೆಲ್ಲ ಬ್ಲ್ಯಾಕ್ ಕತ್ತಿಗೆಲ್ಲ ಉರಿ ಕತ್ತಿನ ಉರಿ ಕಟ್ಟಿ ಎಲ್ಲ ರೆಡಿ ಮಾಡ್ತಾವ್ರೆ. ಅದೆಲ್ಲ ಪ್ರಿಪೇರ್ ಪ್ರಿಪೇರ್ ಆದಮೇಲೆ ಎಲ್ಲ ರೆಡಿ ಆದಮೇಲೆ ದೇವಸ್ಥಾನದ ಹತ್ರ ಕರ್ಕೊಂಡು ಹೋಗಿ ಅಲ್ಲಿ ಎಲ್ಲ ಊರವರೆಲ್ಲ ಸೇರ್ತಾರೆ ಒಟ್ಟಿಗೆ. ಅಲ್ಲಿ ದನ ಕಿಚಾಯಿಸ್ತಾರೆ ಎಲ್ಲ. ದೇವ್ರು ಕರ್ಕೊಂಡು ಬಂದು ಅಲ್ಲಿ ದನ ಕಿಚಾಯಿಸಿ ಎಲ್ಲ ಮನೆಗೆ ಬಂದು ಮನೇಲಿ ಆರತಿ ಮಾಡಿ ಒಳಗಡೆ ಕರ್ಕೊಂತಾರೆ. ಇದು ನೋಡಿ ನಮ್ಮೂರಿನ ಯುವಕರು, <laughs> ನಮ್ಮೂರಲ್ಲಿ ಒಂದು ಹತ್ತು ಜನ ಯುವಕರು ಸಿಗ್ಬೋದು ಗೈಸ್ ಅಷ್ಟೇ. ಎಲ್ಲ ಬೆರಳೆಣಿಕೆ, ಇವೆಲ್ಲ ನಮ್ಮ ಏಜವರು, ಇವರೆಲ್ಲ ವ್ಯವಸಾಯ ಮಾಡ್ತಾವ್ರೆ. ಒಂದು ಹತ್ತು ಜನ ಸಿಗ್ಬೋದು ಅಷ್ಟೇ, ಯಾರೂ ಇಲ್ಲ ಇವತ್ತು ಊರಿಗೆ. ಅವ್ರ ದನಗಳೆಲ್ಲ ರೆಡಿ ಮಾಡಿದ್ದಾರೆ ಬೆಂಗಳೂರಿಂದ ಹೂವು ಎಲ್ಲ ತಗೊಂಬಂದು ಅದನ್ನು ವಾ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನೋಡಿ ಇದು ಉಚ್ಚಿ ನೋಡಿ, ಇಲ್ಲಿ ಇದ್ರ ಹೆಸರು ಉಚ್ಚಿ ಅಂತೆ. ಈ ಕಡೆ ಇನ್ನೊಂದು ಇನ್ನೊಂದು ದನ ಐತೆ ಬನ್ನಿ, ಇದು ಇದ್ರ ಹೆಸರು ತೋರಿಸ್ತೀನಿ ನೋಡಿ. ಇದು ಬಂದು ಚಿಂಗಾರಿ, ಉಚ್ಚಿ ಚಿಂಗಾರಿ ಅಂತ ಇದಕ್ಕೆ ಹೆಸರಿಟ್ಟಿದ್ದಾರೆ. ಇದಕ್ಕೆ ಹಳ್ಳಿ ತುಂಬ ಚೆನ್ನಾಗಿರುತ್ತೆ ಒಂಥರ ಈ ಥರ ವಾತಾವರಣ. ಬನ್ನಿ ಇಲ್ಲಿ ನೋಡಿ, ಆಡು ನಮ್ಮ ನಮ್ಮ ಮನೆ ಮುಂದ್ಗಡೆಯವರು ರೆಡಿ ಮಾಡ್ತಾಯಿದ್ರು. ಮತ್ತು ನಮ್ಮಪ್ಪ ಫೈನಲಿ ಹೂವಿನ ಹಾರ ಹಾಕಿ ಟೇಪ್ ಕಟ್ಟಿ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದ್ದಾರೆ. ಇನ್ನೇನು ತ ಕರ್ಕೊಂಡು ಹೋಗ್ಬೇಕೀಗ, ಟಮಟೆ ಎಲ್ಲ ಬಡಿತಾ ಇದ್ದಾರೆ, ಈಗ ಕರ್ಕೊಂಡು ಹೋಗಬೇಕು. ಬನ್ನಿ ಹೋಗೋಣ. ನೋಡಿ ನಮ್ಮಪ್ಪ ಕರ್ಕೊಂಡು ಹೋಗ್ತಾ ಇದ್ದಾರೆ ದೇವಸ್ಥಾನದ ಹತ್ರ. ಊರು ನೋಡಿ ಗೈಸ್, ಊರೇ ಕಾಲು ಖಾಲಿ, ಯಾರು ಅಂದ್ರೆ ಯಾರೂ ಇಲ್ಲ ಇಲ್ಲಿ. ಇದು ನೋಡಿ ದೇವಸ್ಥಾನದ ಹತ್ರ ಬಂದು ಇಲ್ಲಿ ಗಣಪತಿ ದೇವಸ್ಥಾನ ಇದೆ, ಇಲ್ಲಿ ಎಲ್ಲ ಬಂದು ಸೇರ್ತಾರೆ. ನಮ್ಮ ಕೆಳಗಡೆ ಕೇರಿಯವರೆಲ್ಲ ಬಂದು ಇಲ್ಲಿ ಸೇರ್ತಾರೆ ದನ ಕಿಚಾಯಿಸೋಕ್ಕೆ. ಮುಂಚೆ ಹೆಂಗಿರ್ತಿತ್ತು ಅಂದರೆ ಜನ ಇಲ್ಲಿ ಕಾಲಿಡೋಕ್ಕೆ ಜಾಗ ಇರ್ತಿರಲಿಲ್ಲ, ಅಷ್ಟು ದನಗಳು ಇರ್ತಿದ್ದವು. ಇವಾಗ ನೋಡಿ ದನ ಬೆರಳೆಣಿಕೆಲಿ ದನ ಇದೆ, ಇನ್ನೂ ಸ್ವಲ್ಪ ಬಂದಿದೆ, ಇನ್ನೂ ಸ್ವಲ್ಪ ಬರ್ತವೆ, ಎರಡಾಗುತ್ತೆ. ಬಟ್ ಬೆರಳೆಣಿಕೆ ಮುಂಚೆ ಥರ ನಾವು ಚಿಕ್ಕದ್ರಲ್ಲಿದ್ದಾಗ ಎಷ್ಟೊಂದು ದನ ಬರ್ತಿದ್ವಲ್ಲ ಅಷ್ಟು ದನಗಳು. ಯಾಕೆಂದರೆ ವ್ಯವಸಾಯ ಮಾಡೋರು ಇಲ್ಲ ಗೈಸ್ ಹಳ್ಳೀಲಿ. ಫಸ್ಟ್ ಆಫ್ ಆಲು ವ್ಯವಸಾಯ ಮಾಡೋರೇ ಕಮ್ಮಿ ಜನ ಆಗ್ಬಿಟ್ಟವ್ರು ಹಳ್ಳೀಲಿ, ಇನ್ನೆಲ್ಲಿ ದನಗಳಿರುತ್ತೆ ಅಲ್ವಾ? ಎಲ್ಲ ಟ್ಯಾಕ್ಟ್ರು ಯೂಸ್ ಮಾಡ್ತಾರೆ, ತುಂಬ ಇರೋರೇ ಕಡಿಮೆ ಜನ ವ್ಯವಸಾಯ ಮಾಡೋರು ಇವಾಗ. ಯಂಗ್ಸ್ಟರ್ಸ್ ಎಲ್ಲ ನಮ್ಮ ಅಪ್ಪನ ಕಾಲದವ್ರು ಸ್ವಲ್ಪ ಜನ ಇದ್ದಾರೆ ಅಷ್ಟೇ ಪಾಪ. ಹಂಗಾಗಿ ಯಾರು ದನ ಜಾಸ್ತಿ ಇಟ್ಟಿಲ್ಲ. ಮುಂಚೆ ನಿಂತ್ಕೊಳ್ಳೋಕೆ ಜಾಗ ಇರ್ತಿರಲಿಲ್ಲ ಅಷ್ಟು ದನ ಹಸುಗಳು. ನೋಡಿ ಎಲ್ಲ ರೆಡಿ ಮಾಡಿಕೊಂಡು ಹಸುಗಳು ಕರಗಳು ದನಗಳೆಲ್ಲ ತಗೊಂಡು ಬಂದಿದ್ದಾರೆ. ಇನ್ನು ಸ್ವಲ್ಪ ಹೊತ್ತು ದೇವ್ರು ಬರುತ್ತೆ, ದೇವ್ರು ಬಂದು ಕ ಅದೇ ಬೆಂಕಿ ಅವರೇ ಹಚ್ತಾರೆ ಅಲ್ಲಿ ತಗೊಂಬತ್ತಾರೆ, ಮತ್ತು ಇದು ತೊಗೊಂಬತ್ತಾರೆ, ಏನು ಏನಂತಾರೆ ಅದಕ್ಕೆ ಗೈಸ್ ಮರ್ತ್ಬಿಟ್ಟೆ ಅದು. ಬನ್ನಿ ಇನ್ನೇನು ದೇವ್ರು ಬರೋ ಟೈಮ್ ಆಯಿತು, ಇನ್ನು ಸ್ವಲ್ಪ ಹೊತ್ತು ಈಗ ಬತ್ತೈತೆ ನೋಡಿ, ಟಮಟೆ ಶಬ್ದ ಕೇಳಿಸ್ತೈತೆ, ಬರ್ತಾರೆ ಇನ್ನೇನು ಸ್ವಲ್ಪ ಹೊತ್ತು.
ಬಂತು. ದೇವ್ರು ಬಂದ ತಕ್ಷಣ ಬೆಂಕಿ ಹಚ್ಚಿ ಪೂಜೆ ಮಾಡಿ ದನ ಕಿಚಾಯಿಸ್ತಾರೆ. ಬನ್ನಿ ನೋಡಿ, ಟಮಟೆ ಬಡ್ಕೊಂಡು ಬಂದರು, ಟಿಕ್ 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 ಬಡ್ಕೊಂಡ್ ಬತ್ತವ್ರೆ. ದೇವ್ರು ಬಂತು. ದೇವ್ರು ಬಂದ ತಕ್ಷಣ ಈಗ ಕೆಂಡ ಹಚ್ತಾರೆ. ಬನ್ನಿ ನೋಡೋಣ. ಎಲ್ಲ ಹಸುಗಳು ಈ ದನಗಳೆಲ್ಲ ಕಿಚಾಯಿಸ್ಕೊಂಡು ಮನೆಗೆ ಹೋಗಿ ಪೂಜೆ ಮಾಡಿ ಇದು ಮಾಡ್ತಾರೆ, ಒಳಗಡೆ ಕರ್ಕೊಂತಾರೆ ದನಗಳು, ಎಮ್ಮೆ ಎಮ್ಮೆ ಹಸುಗಳೆಲ್ಲನೂ. ದೇವ್ರು ಬಂತು ನೋಡಿ, ಬೆಂಕಿ ಹಚ್ತಾವ್ರೀಗ. ಬೆಂಕಿ ಹಚ್ಚಿ ಒಳಗಡೆ ಕರ್ಕೊಂಡು ಹೋಗ್ತಾರೆ ಗೈಸ್. ನಿಜ ಒಂಥರ ಈ ವಾತಾವರಣನೇ ಚೆಂದ. ಆ್ಯಕ್ಚುಲಿ ವಾತಾವರಣ ತುಂಬ ಸಖತ್ತಾಗಿರುತ್ತೆ ಹಳ್ಳೀಲಿ ಈ ಹಬ್ಬದ ವಾತಾವರಣ, sankranti ಹಬ್ಬ. ಬಟ್ ಜನ ಕಡಿಮೆ, ಏನಕ್ಕೆ ಅಂದರೆ ವೀಕ್ ಡೇಸ್ ಆಗಿರೋದ್ರಿಂದ ಜನ ಅಷ್ಟು ಸೇರಿಲ್ಲ. ನಮ್ಮ ಫ್ರೆಂಡ್ಸೆಲ್ಲ ಎಷ್ಟು ಒಂದು ಐವತ್ತು ಜನ ನೂರು ಜನ ಇರ್ತಿದ್ರು ನಮ್ಮ ಹುಡುಗರೇ, ನಮ್ಮ ಏಜವರು. ಯಾರೂ ಇಲ್ಲ ಸದ್ಯಕ್ಕೀಗ, ಯಾರೂ ಅಷ್ಟು ಜನ ಬಂದಿಲ್ಲ. ಒಂದು ಬೆರಳೆಣಿಕೆಯಲ್ಲಿ ಬಂದಿದ್ದಾರೆ, ಒಂದು ಹತ್ತು ಹತ್ತು ಜನ ಬಂದಿರಬೇಕಷ್ಟೇ, ಯಾರೂ ಬಂದಿಲ್ಲ ಗೈಸ್. ಬನ್ನಿ, ಸ್ಟಾರ್ಟ್ ಆಯಿತು. ಹೂ ನೋಡಿ ನೋಡಿ ನೋಡಿ, ಎಲ್ಲ ಎದ್ರಕಂತ ಸ್ವಲ್ಪ ಜಾಸ್ತಿ ಬೆಂಕಿ ಆಗ್ಬಿಟ್ಟಾಗ ಎದ್ರಕಂತವೆ, ಗೊತ್ತಾಯ್ತಲ್ಲ. ಬರ್ತಾವೆ ಬರ್ತಾವೆ, ಬಂದ ಬಂದು ಎಲ್ಲ ಓಡಿಸ್ಕೊ ಹೋಗ್ತಾ ಇರ್ತಾರೆ. ಇದು ನಮ್ಮ ಕೆಳಗಡೆ ಕೆರೆಯವರೆಲ್ಲ ಸೇರಿ ಇಲ್ಲಿ ಮಾಡ್ತಾರೆ. ಇನ್ನೊಂದು ಎರಡು ಕಡೆ ಮಾಡ್ತಾರೆ, ಹೊರಗಡೆ ಮೇ ಬೇರೆ ಕಡೆನೂ ಮಾಡ್ತಾರೆ. ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬನ್ನಿ. ಅಲ್ಲೂ ಕೂಡ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಅಲ್ಲಿಗೆ ಈಗ ಇಲ್ಲಿಂದ ದೇವ್ರು ಅಲ್ಲಿಗೆ ಹೋಗುತ್ತೆ, ಅಲ್ಲೂ ತಿರ್ಗಾ ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ದನ ಕಿಚಾಯಿಸ್ತಾರೆ, ಅಲ್ಲಿ ಹೋಗಿ ಬೆಂಕಿ ಹಚ್ಚಿ ಮಾಡ್ತಾರೆ. ನಾವು ಅಲ್ಲಿಗೆ ಹೋಗೋಣ ಅಂತ ಈಗ ನಾನು ನನ್ನ ಫ್ರೆಂಡ್ಸ್ ಹೊರಡ್ತಾ ಇದ್ದೀವಿ. ಬನ್ನಿ. ಇದು ಇನ್ನೊಂದು ಸ್ಪಾಟು ಗೈಸ್. ಇಲ್ಲಿ ಸರ್ಕಲ್, ನಮ್ಮೂರ ಹತ್ರ ಇನ್ನೊಂದು ಸರ್ಕಲ್ ಇದೆ, ಅಲ್ಲಿ ಇನ್ನೊಂದು ಕಡೆ ದನ ಕಿಚಾಯಿಸ್ತಾರೆ. ಇಲ್ಲಿ ಈ ಕಡೆ ಮೇಗ್ಲು ಕೆರೆಯವರೆಲ್ಲ ಬಂದು ಇಲ್ಲಿ ಸೇರಿರ್ತಾರೆ. ಇಲ್ಲೂ ನೋಡಿ ದನ ಕಡಿಮೆ ಇದೆ ಮುಂಚೆ ಥರ. ನಿಜ ಮುಂಚೆ ತ ಮುಂಚೆ ಅಷ್ಟು ದನಗಳಿವಾಗ ಈ ನಮ್ಮೂರಲ್ಲೇ ಇಲ್ಲ ಗೈಸ್. ಇಷ್ಟು ದೊಡ್ಡ ಊರಲ್ಲೇ ಇಲ್ಲ ಅಂದರೆ ನೀವು ಲೆಕ್ಕ ಹಾಕೊಳ್ಳಿ, ಚಿಕ್ಕ ಪುಟ್ಟ ಊರಲ್ಲಂತೂ ದನಗಳೇ ಇರಲ್ಲ. ಫೈನಲಿ ದೇವ್ರು ಇಲ್ಲಿಗೆ ಬಂತು. ಈಗ ದೇವ್ರು ಬಂದ ತಕ್ಷಣ ಈಗ ಬೆಂಕಿ ಹಚ್ತಾರೆ ಇಲ್ಲಿಗೆ. ದೇವ್ರು ಕರ್ಕೊಂಡು ಬಂದು ಇಲ್ಲಿ ಇಡ್ತಾರೆ. ಬನ್ನಿ ಈಗ ನೋಡಿ, ಬೆಂಕಿ ಹಚ್ಚಿ ಇಲ್ಲೂ ದನ ಕಿಚಾಯಿಸ್ತಾರೆ ಈಗ ಗೈಸ್. ಸ್ಟಾರ್ಟ್ ಆಯಿತು ನೋಡಿ. ಸ್ವಲ್ಪ ಹೆದರ್ಕಂತಾಯ್ತು ಜಾಸ್ತಿ ಬೆಂಕಿ ಆದಾಗ. ಬನ್ನಿ ನೋಡೋಣ, ಜನ ಎಲ್ಲ ನಿಂತ್ಕೊಂಡು ನೋಡ್ತಾರೆ. ಮುಂಚೆ ಅಂತೂ ನಿಂತ್ಕೊಳ್ಳೋಕೆ ಜಾಗ ಇರ್ತಿರಲಿಲ್ಲ ಗೈಸ್, ಅಷ್ಟೊಂದು ಜನ ಇರ್ತಿದ್ರು. ಈಗ ಜನನೇ ಕಡಿಮೆ ಆಗ್ಬಿಟ್ಟಿದೆ ನೋಡಿ. ಆಹಾ, ಸಖತ್ ಗೈಸ್. ನೋಡಿ ಎಲ್ಲ ದನಗಳೇನು ಗೊತ್ತಾ, ದನಗಳು ಸ್ವಲ್ಪ ಧೈರ್ಯ ಮಾಡಿ ಬಂದ್ಬಿಡುತ್ತೆ. ಈ ಎಮ್ಮೆ ಹಸು ಸ್ವಲ್ಪ ಹೆದರ್ಕೊಳ್ಳುತ್ತೆ. ನೀವು ಕಂಪೇರ್ ಟು ದನಿ ದನಗಳಿಗೆ ಹೋಲ್ಸ್ ಹೋಲ್ಸಿದ್ರೆ ನಾಟಿ ಹಸುಗಳಿದೆಯಲ್ಲ, ಹಸುಗಳು ಎಮ್ಮೆಗಳು ತುಂಬ ಹೆದರ್ಕೊಂತವೆ. ಬನ್ನಿ ತೋರಿಸ್ತೀನಿ. ವಾವ್, ಇಲ್ಲಿ ಸ್ವಲ್ಪ ಹಗ್ಲಕ್ಕೆ ಹಾಕ್ಬಿಟ್ಟಿದ್ದಾರೆ ಅದು, ಯಾಕಂದ್ರೆ ಮನುಷ್ಯ ದನಗಳು ಹೆಂಗೆ ಎಗರು ಬಿಡ್ತವೆ, ಮನುಷ್ಯ ಎಗರೋದೇ ಕಷ್ಟ ಆಗ್ಬಿಟ್ಟೈತೆ. ಎಲ್ಲ ನಿಂತ್ಕೊಂಡು ನೋಡ್ತಾವ್ರೆ. ಹ್ಞೂ ನೋಡಿ, ಎಮ್ಮೆ ಎದುರು ಎಮ್ಮೆ ಹಸು ಸ್ವಲ್ಪ ಎದುರುಕಂತ ಐತೆ ಬರೋಕ್ಕೆ, ಸ್ವಲ್ಪ ಭಯ. ದನಗಳು ಸ್ವಲ್ಪ ಬಂದ್ಬಿಡುತ್ತೆ ಬೇಗ. ಈ ನಾಟಿ ಹಸುಗಳು ನೋಡಿ, ಎಚ್ ಎಫ್ ಹಸುಗಳೆಲ್ಲ ಇರುತ್ತಲ್ಲ ಹಾಲು ಕೊಡೋವು, ಹಸು ಎಮ್ಮೆಗಳು ಸ್ವಲ್ಪ ಎದುರ್ಕಂತವೆ ಬರೋಕ್ಕೆ. ಗಾಯ್ಸ್, ಇದು ಮುಗಿಸ್ಕೊಂಡು ಇನ್ನೊಂದು ಕಡೆ ಮಾಡ್ತಾರೆ, ಬಟ್ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ, ಅಲ್ಲಿಗೆ ದೇವರು ಹೋಗಿಲ್ಲ. ನೆಕ್ಸ್ಟ್ ಇಲ್ಲಿ ದೇವರೆಲ್ಲ ಕರ್ಕೊಂಡು ಬಂದು ಇಲ್ಲಿ ಇಡ್ತಾರೆ. ಒಳಗಡೆ ಒಂದು ಚಿಕ್ಕದಾಗಿ ಗುಡಿ ಮಾಡಿದ್ದಾರೆ. ಇದು ಈ ದೇವರ ಹೆಸರು ಬಂದು ಚನ್ನಕೇಶ್ವರ ಸ್ವಾಮಿ ಅಂತ ಕರಿತೀವಿ. ಆ ದೇವ್ರನ್ನ ತೊಗೊಂಬಂದು ಇಲ್ಲಿ ಇಟ್ಟಿರ್ತಾರೆ. ಇಲ್ಲಿ ಪೂಜೆ ಮಾಡಿ ಎಲ್ರಿಗೂ ಪ್ರಸಾದ ಕೊಟ್ಟು ಕರ್ಕೊಂಡು ಹೋಗ್ತಾರೆ. ಬನ್ನಿ, ಆ ಚಿಕ್ಕ ಗುಡಿ ತೋರಿಸ್ತೀನಿ. ಏನಾರು ಹಬ್ಬ ಹರಿದಿನಗಳು ಮಾಡಿದಾಗ, ಈ ಜಾತ್ರೆ ಮಾಡಿದಾಗ, ಹಬ್ಬ ಹರಿದಿನಗಳು ಮಾಡಿದಾಗ ಈ ಥರ ಆಲ್ಮೋಸ್ಟ್ sankranti ಹಬ್ಬದಲ್ಲಂತೂ ಕಮ್ ಕಂಪಲ್ಸರಿ ಆ ದೇವ್ರನ್ನ ತಗೊಂಬರ್ತಾರೆ. ದೇವ್ರಿಂದ ದೇವ್ರದ್ದು ಬಂದ ಮೇಲೇ ಬೆಂಕಿ ಹಚ್ಚೋದು ಪ್ರತಿ ವರ್ಷ, ಅದು ಹಂಗೇನೆ ನಡೆಯೋದು. ಆ ದೇವ್ರ ಹೆಸರು ಬಂದು ಚನ್ನಕೇಶ್ವರ ಸ್ವಾಮಿ ಅಂತ ಕರಿತೀವಿ. ಬನ್ನಿ ನೋಡಿ, ಎಲ್ಲ ನಿಂತಿದ್ದಾರೆ ಇಲ್ಲಿ, ದೇವ್ರು ತಂದಿಟ್ಟಿದ್ದಾರೆ. ದೇವ್ರಿಗೆ ಈಗ ಪೂಜೆ ಮಾಡಿಸಿ ಎಲ್ರಿಗೂ ಪ್ರಸಾದ ಕೊಟ್ಟು ಪೂಜೆ ಮಾಡ್ಕೊಂಡು ತಿರ್ಗಾ ತೊಗೊಂಡೋಗಿ ಅದು ಗರ್ಭಗುಡಿಲೇ ದೇವಸ್ಥಾನದಲ್ಲೇ ಇಡ್ತಾರೆ ವಾಪಸ್ಸು. ನಮ್ಮೂರಿನ ಹಳೇ ಹುಲಿಗಳಿವರು, ಟಮಟೆ ಬಡಿತಾರೆ ಹಳೇ ಹುಲಿಗಳು. ನೋಡಿ, ದೇವ್ರು ಇಲ್ಲಿ ಇಟ್ಟಿದ್ದಾರೆ. ಚೆನ್ನಪ್ಪ ಎಲ್ರಿಗೂ ಒಳ್ಳೇದು ಮಾಡಪ್ಪ. ಇದನ್ನ ತಗೊಂಡೋಗಿ ತಿರ್ಗಾ ದೇವಸ್ಥಾನದಲ್ಲಿ ಇಟ್ಟು ಮುಗೀತು. ಇಲ್ಲಿಗೆ ಈ sankranti ಹಬ್ಬ ಇಲ್ಲಿಗೆ ಮುಗಿಯುತ್ತೆ ಗಾಯ್ಸ್. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ ಒಳ್ಳೇದಾಗಲಿ. ಈ sankranti ಹಬ್ಬ ಎಲ್ರಿಗೂ ಹರ್ಷ ಹರ್ಷ ಆಗಲಿ, ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.